ಪ್ರೀತಿಗಾಗಿ. ಬಂಗಾರ ಸಿಂಗಾರ. ಊಟ ಆಯ್ತು, ಆಯ್ತು. ಕೇಳಿಸದೆ ಕಲ್ಲು ಕಲ್ಲಿನಲೂ ಕನ್ನಡ ನುಡಿ. ಏನ್ರಿ, ತುಂಬ ಫ್ರೀ ಇರ್ತೀರಾ ನೀವು? ಕಾಣಿಸಿದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ನುಡಿ, ಹಂಪೆಯ ನುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲು ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸ ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ. ಹಾಡಾಗಲಿ ನೋಡಾಗಲಿ ನಾಡಾಗಲಿ, ಕಟ್ಟೋಕೆ ನಾನು ದಿನ, ಕೆಡವೋಕೆ ನಾನು ದಿನ. ಹರಿಸಿದರು ಮುನಿಗಳು. ಹಾಡಾಗಲಿ ನೋಡಾಗಲಿ ಹಾಡಾಗಲಿ, ಕೆಟ್ಟೋಕೆ ನಾನು ದಿನ, ಕೆಡವೋಕೆ ನಾನು ದಿನ. ಹರಸಿದರು ಮುನಿಗಳು. ಮನೆಗಳು. ಹೇಳಿರಿ, ಹೇಳಿರಿ, ಪ್ರಾರ್ಥನೆಯ ಕೇಳಿರಿ. Hi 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 hi. ಈ ಕನ್ನಡ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣು. ಎಲ್ಲರಿಗೂ ರಕ್ಷಾಬಂಧನ, ಹ್ಯಾಪಿ ರಕ್ಷಾಬಂಧನ ಎಲ್ರಿಗೂ. ರಕ್ಷಾಬಂಧನದ ಶುಭಾಶಯಗಳು ಎಲ್ರಿಗೂ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ದೇಹಕ್ಕೆ ಕೊರಳು ಜೀವಕ್ಕೆ ನೆರಳು ನಾವಾಗಲೆಂದು ಹರಸುತ್ತೇವೆ ಈ ರಕ್ಷಾ ಬಂಧನ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ದೇಹಕ್ಕೆ ಕೊರಳು ಜೀವಕ್ಕೆ ನೆರಳು ನಾವಾಗಲೆಂದು ಹರಸುತ್ತೇವೆ ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ, ಆ ರಾಖಿ ಹಬ್ಬ ಬಂದಿದ್ದು. ಅಣ್ಣ.
ಎಂದು ಕೂಗಲಿ ಎಲ್ಲ ದೇವರಿರವರು. ಎಲ್ರಿಗೂ ರಕ್ಷಾ ಬಂಧನ ಹಬ್ಬದ ಶುಭಾಶಯಗಳು. ಹೇಗಿತ್ತು ಇವತ್ತು ರಕ್ಷಾಬಂಧನ? Sridhar Patil, hi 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 hi. ಎಲ್ಲರೂ ಹೇಗಿದ್ದೀರಾ? ಹಬ್ಬ ಎಲ್ಲ ಜೋರ ಇವತ್ತು? ಹಾಗೆ ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ. ಇವತ್ತೆಲ್ಲರ ಕೈಯಲ್ಲೂ ರಾಖಿ ಹಬ್ಬ. ರಾಖಿ ಕಟ್ಕೊಂಡು ಕೈ ತುಂಬ ರಾಖಿ ಕಟ್ಕೊಂಡಿರ್ತಾರೆ ಎಲ್ಲ ಹುಡುಗರು. ಶಶಿಧರ್ ಶೆಟ್ಟಿ ಹಾಯ್. ನೋಡಿ, ನನ್ನೊಲವೇ ನನ್ನೊಲವೇ ಕುಶಲವೇ ಕ್ಷೇಮವೇ, ನನ್ನೊಳಗೂ ನಿಮ್ಮೊಳಗೂ ಒಂದು ಜೀವನ ಚರಿತ್ರೆವೇ, ಒಂದು ಅನುರಾಗದ ಒಂದು ಅನುಪಲ್ಲವಿ, ಇಲ್ಲಿ ಎದೆ ತುಂಬಿ ಹಾಡು. ಯಾರು ಮಾತಾಡಲ್ಲ, ಅದಕ್ಕೆ ನಾನು ಹಾಡು ಹೇಳ್ತಾ ಇದ್ದೀನಿ. ಹಬ್ಬ ಯಾರೆಲ್ಲ ಮಾಡಿದ್ರಿ? ರಕ್ಷಾಬಂಧನ ಹಬ್ಬ, ಪಂಚಮಿ ಹಬ್ಬ, ನೆಕ್ಸ್ಟ್ ಬರೋದು ಗಣಪತಿ ಹಬ್ಬ. ಹಬ್ಬಗಳ ಮೇಲೆ ಹಬ್ಬಗಳು, ಹಬ್ಬಗಳ ಮೇಲೆ ಹಬ್ಬಗಳು ಎಲ್ಲ. ರುಕ್ಮಯ ಹಾಯ್.
ಎಲ್ರು ಹೇಗಿದ್ದೀರಾ? ಊಟ ಆಯ್ತಾ? ಊಟ ಆಯ್ತಾ? ರುಕ್ಮಯ ಹಾಯ್. ನನ್ನ ಇದು ಲೈವಲ್ಲಿ ಆಲ್ಮೋಸ್ಟ್ ಹೆಣ್ಮಕ್ಳು ಮಾತಾಡೋದೇ ಕಡಿಮೆ, ಗಂಡ್ಮಕ್ಳೇ ಮಾತಾಡೋದು ಯಾವಾಗ. ಆಲ್ಮೋಸ್ಟ್ ಹೆಣ್ಮಕ್ಳು ಮಾತೇ ಆಡಲ್ಲ ನನ್ನ ಚಾನಲ್, ನನ್ನ ಲೈವಲ್ಲಿ. Good night, good night. ನನಗೂ ನಿದ್ದೆ ಬಂದಿದೆ. Vijay K hi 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 hi. ಊಟ ಆಯ್ತು ರೀ ನಿಮ್ಮದು? ಎಲ್ರದ್ದು ಊಟ ಆಯ್ತಾ ಅಂತ ಕೇಳಿದೆ, ಯಾರೂ ರಿಪ್ಲೈ ಮಾಡಿಲ್ಲ.
ಆಯಿತು ಆಯಿತು ರೀ, ನಿಮ್ದಾಯ್ತಾ ಊಟ ವಿಜಯ್ ಅವರೇ? ಯಾರ ಡಿಸ್ಲೈಕ್ ಮಾಡಿದ್ರು? ಯಾವ ರೀ? ಶಿವಮೊಗ್ಗ ರೀ. Thank you. Nice village ಅಂತ ಹೇಳ್ತಾವ್ರೆ.